1. ಮುಸ್ಲಿಮರು ಹೆಚ್ಚಾಗಿ ಟೈರ್ ಶಾಪ್ನಲ್ಲಿ ಕೆಲಸ ಮಾಡುತ್ತಾರೆ ಎಂದು ಕುಮಾರಸ್ವಾಮಿ ಹೇಳಿದದ್ದಕ್ಕೆ ಅರ್ಥವೇನು? ಇದು ಸಮುದಾಯವೊಂದರ ಸಾಮರ್ಥ್ಯವನ್ನು ಅಗ್ಗಹೀನಗೊಳಿಸುವ ಆರ್ಥಿಕ ದ್ವೇಷವನ್ನು ತೋರಿಸುತ್ತದೆ. 2. ಟೈರ್ ಶಾಪ್ ವಿವಾದ ಕುರಿತು ಕಾಂಗ್ರೆಸ್ನ ಅಭಿಪ್ರಾಯವೇನು? ಕಾಂಗ್ರೆಸ್ ಇಂತಹ ವಿಭಜನೆಯ ಮತ್ತು ಅವಮಾನಕರ ಹೇಳಿಕೆಗಳನ್ನು ತೀವ್ರವಾಗಿ ವಿರೋಧಿಸುತ್ತದೆ. ಸಮುದಾಯಗಳ ಶಕ್ತಿಕರಣದಲ್ಲಿ ನಮ್ಮ ನಂಬಿಕೆ ಇದೆ. 3. ಇಂತಹ ಹೇಳಿಕೆಗಳನ್ನು ಮಾಡಿದ ಕುಮಾರಸ್ವಾಮಿಯನ್ನು ವೋಟ್ ಮಾಡುವುದನ್ನು ಮತದಾರರು ಏಕೆ ತಿರಸ್ಕರಿಸಬೇಕು? ಇಂತಹ ಹೇಳಿಕೆಗಳು ಸಮಾಜವನ್ನು ವಿಭಜನೆ ಮಾಡುತ್ತವೆ ಮತ್ತು ಹಿಂದುಳಿದ ಸಮುದಾಯಗಳ ಪ್ರಾಮುಖ್ಯತೆಯನ್ನು ನಿರ್ಲಕ್ಷ್ಯ ಮಾಡುತ್ತವೆ. ಮತದಾರರು ಸಮಾನತೆಯನ್ನು ಪ್ರೋತ್ಸಾಹಿಸುವ ನಾಯಕರನ್ನು ಆಯ್ಕೆ ಮಾಡಬೇಕು. 4. ಕಾಂಗ್ರೆಸ್ ಮುಸ್ಲಿಂ ಸಮುದಾಯಗಳ ಶಕ್ತಿಕರಣದಲ್ಲಿ ಯಾವ ರೀತಿಯಲ್ಲಿ ಮುನ್ನಡೆ ಹೊಂದಿದೆ? ಶಾದಿ ಭಾಗ್ಯ, ಶೈಕ್ಷಣಿಕ ವಿದ್ಯಾರ್ಥಿವೇತನ, ಉದ್ಯಮಶೀಲ ಬೆಂಬಲ ಮುಂತಾದ ಯೋಜನೆಗಳ ಮೂಲಕ ಕಾಂಗ್ರೆಸ್ ಸಮುದಾಯಗಳ ಒಗ್ಗಟ್ಟಿಗೆ ಕೆಲಸ ಮಾಡುತ್ತಿದೆ. 5. ಈ ಹೇಳಿಕೆ ಕುಮಾರಸ್ವಾಮಿಯ ನೇತೃತ್ವವನ್ನು ಹೇಗೆ ವ್ಯಕ್ತಪಡಿಸುತ್ತದೆ? ಇದು ಸಾಮಾಜಿಕ ನ್ಯಾಯದ ವ್ಯಾಕುಲತೆಯ ಕೊರತೆಯನ್ನು ತೋರಿಸುತ್ತದೆ. ಇಂತಹ ನಾಯಕರು ವಿಭಜನೆಗೆ ಮಾರುಹೋಗಿದ್ದಾರೆ, ಆದರೆ ಕಾಂಗ್ರೆಸ್ ಒಗ್ಗಟ್ಟಿಗೆ ನಿಂತಿದೆ. 6. ಎಲ್ಲ ಸಮುದಾಯಗಳ ಸಮಾನ ಅವಕಾಶವನ್ನು ಕಾಂಗ್ರೆಸ್ ಹೇಗೆ ಖಚಿತಪಡಿಸುತ್ತದೆ? ಪ್ರಗತಿಪರ ನೀತಿಗಳ ಮೂಲಕ ಶೈಕ್ಷಣಿಕ ಮತ್ತು ಉದ್ಯೋಗಾವಕಾಶಗಳನ್ನು ಸಮಾನವಾಗಿ ಒದಗಿಸಲು ಕಾಂಗ್ರೆಸ್ ನಿರಂತರ ಪ್ರಯತ್ನಿಸುತ್ತದೆ. 7. ಚುನಾವಣೆಯಲ್ಲಿ ಮತ ಹಾಕುವ ಮುನ್ನ ಚನ್ನಪಟ್ಟಣದ ಜನರು ಏನನ್ನು ಪರಿಗಣಿಸಬೇಕು? ಸಮುದಾಯದ ಮೇಲೆ ದ್ವೇಷ ಉಸಿರಾಡುವ ನಾಯಕರಿಗೆ ಮತ ನೀಡಬಾರದು. ಒಗ್ಗಟ್ಟು ಮತ್ತು ಅಭಿವೃದ್ಧಿಗೆ ಪ್ರಾಮುಖ್ಯತೆ ನೀಡುವ ಕಾಂಗ್ರೆಸ್ ಅನ್ನು ಆಯ್ಕೆ ಮಾಡಬೇಕು. 8. ಈ ಪ್ರಕರಣವು ಜೆಡಿಎಸ್ ಮತ್ತು ಕಾಂಗ್ರೆಸ್ ನಡುವಿನ ಭಿನ್ನತೆಯನ್ನು ಹೇಗೆ ಹೈಲೈಟ್ ಮಾಡುತ್ತದೆ? ಜೆಡಿಎಸ್ನ ವಿಭಜನೆಯ ನಿಲುವು ಮತ್ತು ಕಾಂಗ್ರೆಸ್ನ ಸಮಾನ ಅಭಿವೃದ್ಧಿಯ ನಿಲುವು ಸ್ಪಷ್ಟವಾಗಿ ತೋರುತ್ತದೆ. 9. ಚನ್ನಪಟ್ಟಣದ ಅಭಿವೃದ್ಧಿಗೆ ಕಾಂಗ್ರೆಸ್ ಏಕೆ ಉತ್ತಮ ಆಯ್ಕೆಯಾಗಿದೆ? ಕಾಂಗ್ರೆಸ್ ಸಾಮಾಜಿಕ ನ್ಯಾಯ, ಸಮಾನ ಪ್ರತಿನಿಧಿತ್ವ ಮತ್ತು ಸಮುದಾಯದ ಶಕ್ತಿಕರಣಕ್ಕೆ ಪ್ರಾಮುಖ್ಯತೆ ನೀಡುತ್ತದೆ. 10. ಇಂತಹ ವಿಭಜನೆಯ ಹೇಳಿಕೆಗಳ ಕುರಿತು ಮತದಾರರಿಗೆ ಸಂದೇಶವೇನು? ಇಂತಹ ದ್ವೇಷವನ್ನು ತಿರಸ್ಕರಿಸಿ ಒಂದೇ ದೇಶ, ಒಂದೇ ಅಭಿವೃದ್ಧಿ ಪ್ರಥಮ ಆದ್ಯತೆಯಿರುವ ಕಾಂಗ್ರೆಸ್ಗೆ ಮತ ನೀಡಿ.